ಶಿರಸಿ ಸ್ಕಾಡ್ವೆಸ್ ಸಂಸ್ಥೆಯಿಂದ ನಾಟಿ ಹಬ್ಬ. ಕೃಷಿ ವಿಜ್ಞಾನಿಗಳು, ಕೃಷಿ ತೋಟಗಾರಿಕಾಧಿಕಾರಿಗಳ ಜೊತೆ ಶಿರಸಿ ಸ್ಕಾಡ್ವೆಸ್ ಸಂಸ್ಥೆ ಸಿಬ್ಬಂದಿ ಶನಿವಾರ ಗದ್ದೆಗೆ ಇಳಿದು ನಾಟಿ ಮಾಡಿದರು. ಉಂಚಳ್ಳಿಯ ಸರಸ್ವತಿ ಫಾರಂನಲ್ಲಿನ 5 ಎಕರೆ ಪ್ರದೇಶದಲ್ಲಿ 22 ಬಗೆಯ ಭತ್ತಗಳನ್ನು ರೈತರ ಸಹಭಾಗಿತ್ವದಲ್ಲಿ ಬಿತ್ತನೆ ಮಾಡಲಾಯಿತು. ಇದಾದ ನಂತರ ಎಲ್ಲರೂ ಒಟ್ಟಿಗೆ ಸೇರಿ ಗ್ರಾಮೀಣ ಊಟದ ಸೊಬಗು ಸವಿದರು. ಸಾವಯವ ಕೆಂಪಕ್ಕಿಯ ಅನ್ನದ ಜೊತೆ ಸ್ಥಳೀಯ ಆಹಾರಗಳಾದ ಕಡಲೆ ಮಡ್ಡಿ, ಹಲಸಿನ ಹಪ್ಪಳ, ಸೌತೆಕಾಯಿ ಖರಿ, ಬೊತ್ತೊಜ್ಜು, ಬಗೆ ಬಗೆಯ ತರಕಾರಿಯ ಪಲ್ಯದ ಊಟಕ್ಕೆ ಹಲವರು ಮನಸೋತರು. ಗದ್ದೆ ಹಾಳೆಯ ಮೇಲೆ ಕುಳಿತು ಅನೇಕ ಗಣ್ಯರು ಊಟ ಮಾಡಿದರು. ಸಾವಯವ ಕೃಷಿ ಪದ್ಧತಿಯ ಮೂಲಕ ಸಾಂಪ್ರದಾಯಿಕ ಕೃಷಿಗೆ ಒತ್ತು ನೀಡುವ ಉದ್ದೇಶದಿಂದ ನಡೆದ ನಾಟಿ ಹಬ್ಬ ಆಯೋಜಿಸಲಾಗಿದ್ದು, ನಾಟಿಗೆ ಇಳಿದವರ ತಲೆಯ ಮೇಲಿನ ಟೊಪ್ಪಿ, ಬಾಯಲ್ಲಿನ ಕವಳ ಸಹ ಗ್ರಾಮೀಣ ಸೊಬಗಿಗೆ ಮೆರುಗು ನೀಡಿತ್ತು. ಪ್ರಾರಂಭದಲ್ಲಿ ಸಂಪ್ರದಾಯದಂತೆ ಮೊದಲು ಗೋಪೂಜೆ ನಡೆಸಲಾಯಿತು. ಹಸುವಿಗೆ ಗೋಗ್ರಾಸ್ ನೀಡುವ ಮೂಲಕ ಹಬ್ಬ ಶುರುವಾಯಿತು. ನೇಗಿಲು, ನೊಗ ಹಾಗೂ ಅಗೆ ಪೂಜೆಯನ್ನು ಸ್ಕಾಡ್ವೆಸ್ ಮುಖ್ಯಸ್ಥ ವೆಂಕಟೇಶ್ ನಾಯ್ಕ್ ನೆರವೇರಿಸಿದರು. ಗಜಮಿನಿ, ಶೋಭಿನಿ, ಮೈಸೂರು ಮಗ, ಗಗ್ಗ, ರಾಜಮುಡಿ, ಮಂಜಗುಣಿ ಸಣ್ಣ ಸೇರಿ ಪಾರಂಪರಿಕ ಅಳಿವಿನಂಚಲ್ಲಿರುವ ಭತ್ತದ ಗಿಡಗಳನ್ನು ಇಲ್ಲಿ ನಾಟಿ ಮಾಡಲಾಗಿದ್ದು, ಅಂದಾಜು 12 ಕ್ವಿಂಟಲ್ ಇಳುವರಿ ಬರುವ ನಿರೀಕ್ಷೆ ಇದೆ. ರೈತರಿಗೆ ಉತ್ತಮ ತಳಿಯ ಸಾಂಪ್ರದಾಯಿಕ ಬೀಜ ದೊರೆಯಬೇಕು, ರೈತರಿಗೆ ಬೇಕಾದ ಬೀಜ ಬ್ಯಾಂಕ್ ಮಾಡಬೇಕು ಎಂಬ ಉದ್ದೇಶದಿಂದ ಬಿತ್ತನೆ ಮಾಡಲಾಗಿದ್ದು, ರೈತರು ಸಹ ಉತ್ಸಾಹದಿಂದ ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಕೃಷಿ ಇಲಾಖೆಯ ಉಪನಿರ್ದೇಶಕ ಟಿಎಚ್ ನಟರಾಜ್, ಕೃಷಿ ವಿಜ್ಞಾನ ಕೇಂದ್ರದ ರೂಪಾ ಪಾಟೀಲ್, ಸ್ಕಾಡ್ವೆಸ್ ಉಪಾಧ್ಯಕ್ಷ ಕೆವಿ ಖೂರ್ಸೆ, ಸ್ಕಾಡ್ವೆಸ್ ಸಂಸ್ಥೆಯ ಆಡಳಿತ ಮತ್ತು ಮುಖ್ಯ ಹಣಕಾಸು ಅಧಿಕಾರಿ ಸರಸ್ವತಿ ಎನ್ ರವಿ, ಸಂಸ್ಥೆಯ ನಿರ್ದೇಶಕ ಕೆಎಸ್ ಹೊಸ್ಮನಿ ಈ ನಾಟಿ ಪ್ರಕ್ರಿಯೆಯಲ್ಲಿ ತೊಡಗಿಕೊಂಡರು.
ಸುಮಾರು 500 ಜನ ರೈತರು ಈಗಾಗಲೇ ನೋಂದಣಿ ಮಾಡ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಸುಮಾರು 5 ಲಕ್ಷ ಜೇನು ಪೆಟ್ಟಿಗೆಗಳನ್ನ ನಾವು ಇಲ್ಲಿ ಇಡೋದ್ರ ಮೂಲಕ ಪಾಲಿನೇಷನ್ ಅನ್ನ ಜಾಸ್ತಿ ಮಾಡೋದಕ್ಕೆ, ಪರಾಗಸ್ಪರ್ಶ ಕ್ರಿಯೆ ಏನಿದೆ ನೈಸರ್ಗಿಕವಾಗಿ ರೈತರಿಗೆ ಮತ್ತು ಅದರ ಜೊತೆ ಜೊತೆಗೆ ಕಾಡು ಪ್ರಾಣಿಗಳಿಗೂ ಕೂಡ ಕಾಡಿನ ಉತ್ಪನ್ನಗಳನ್ನು ಕೂಡ ಜಾಸ್ತಿ ಮಾಡಬೇಕಾದ ಅವಶ್ಯಕತೆ ಇದೆ. ಕಾಡಿನ ಉತ್ಪನ್ನಗಳು ಕಡಿಮೆ ಆಗಿರೋದ್ರಿಂದ ಕಾಡು ಪ್ರಾಣಿಗಳೆಲ್ಲ ನಮ್ಮ ಹೊಲಕ್ಕೆ ಬರ್ತಾ ಇದ್ದಾವೆ. ಅದಕ್ಕಾಗಿ ನಾವು ಮತ್ತೆ ಕಾಡು ಪ್ರಾಣಿಗಳ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಸೈನ್ ಮಾಡ್ಕೊಳ್ತಾ ಇದೀವಿ. ಏನಂದ್ರೆ ನಿಮ್ದು ನಾವು ತರೋದಿಲ್ಲ, ನಮ್ ಜಾಗಕ್ಕೆ ನೀವು ಬರಬೇಡಿ ಅಂತ. ಅದಕ್ಕಾಗಿ ಈ ತರ ಮನುಷ್ಯ ಮತ್ತು ರೈತ ಮತ್ತು
ಮಾತೋಶ್ರೀ ಸರೋಜಾ ಬಾಳ ದೇಸಾಯಿ ಟ್ರಸ್ಟ್ ವತಿಯಿಂದ ಸಿದ್ಧರದ ಶಾಲೆಯಲ್ಲಿ ನೋಟ್ಬುಕ್ ವಿತರಣೆ.
ಕಾರವಾರ ತಾಲೂಕಿನ ಸಿದ್ಧರ್ ಗ್ರಾಮದ ಸಿದ್ಧರ್ ಭಳೆವಾಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಹಾಗೂ ಅಂಗನವಾಡಿ ಹಾಗೆ ಸಿದ್ಧರ್ ಮುದುಗ ಸರ್ಕಾರಿ ಕಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಹಾಗೂ ಅಂಗನವಾಡಿಗೆ Matoshri Saroja Bala Desai Memorial Charitable Trust ವತಿಯಿಂದ ಅಲ್ಲಿಯ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ ಮಾಡಲಾಯಿತು. ಟ್ರಸ್ಟ್ನ ಅಧ್ಯಕ್ಷ ಶ್ರೀ ನರೇಂದ್ರ ಬಾಳ ದೇಸಾಯಿ ಅವರು ತಮ್ಮ ದಿವಂಗತ ತಾಯಿಯ ನೆನಪಿಗಾಗಿ ವಿದ್ಯಾರ್ಥಿಗಳ ಶಿಕ್ಷಣಕ್ಕಾಗಿ ಸಹಾಯವಾಗುವ ಉದ್ದೇಶದಿಂದ ನೋಟ್ಬುಕ್ ವಿತರಣೆ ಮಾಡಲಾಗುತ್ತದೆ ಎಂದು ಸ್ಥಳೀಯ ಸಮಾಜ ಸೇವಕ ರಾಜೇಶ್ ನಾಯ್ಕ್ ಸಿದ್ಧರ್ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಎರಡು ಶಾಲೆಯ ಶಿಕ್ಷಕಿಯರು, ಅಂಗನವಾಡಿ ಕಾರ್ಯಕರ್ತೆಯರು, ವಿದ್ಯಾರ್ಥಿಗಳು ಹಾಗೆಯೇ ಶಾಲಾ ಅಭಿವೃದ್ಧಿ ಸಮಿತಿಯವರು, ಅಡುಗೆ ಸಿಬ್ಬಂದಿಯವರು ಸೇರಿದಂತೆ ಪಾಲಕರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಇವತ್ತು ಮಾತೋಶ್ರೀ ಸರೋಜಾ ಬಾಳಾ ದೇಸಾಯಿ ಚಾರಿಟೇಬಲ್ ಟ್ರಸ್ಟ್ ಫಣಚೀಟ ಕಾರವಾರ ಇವ್ರ ವತಿಯಿಂದ ನಿಮಗೆಲ್ಲ ವಿದ್ಯಾರ್ಥಿಗಳಿಗೆ ನಾವು ನೋಟ್ಬುಕ್ ಕೊಟ್ಟಿದ್ದೇವೆ. ನೋಟ್ಬುಕ್ ನಾನು ಕೊಟ್ಟಿದ್ದಲ್ಲ, ನಾನು ಇಲ್ಲಿ ತಂದು ನಿಮ್ಗೆ ಕೊಡುವ ಕೆಲಸ ಮಾಡಿದೆ. ಯಾಕಂದರೆ ಅವರು ದೊಡ್ಡವರು ನೋಡಿ, ತಾಯಿಗಾಗಿ ಮಾತೋಶ್ರೀ ಅಂದರೆ ತಾಯಿ ಅವ್ರದ್ದೆಲ್ಲೂ ಹೆಸರು ಬಂದಿಲ್ಲ. ಮಾತೋಶ್ರೀ ಸರೋಜಾ ಬಾಳಾ ದೇಸಾಯಿ ಅಂದರೆ ಅವ್ರ ಮಗ ನರೇಂದ್ರ ದೇಸಾಯಿ ಅಂತ ಇದ್ದಾರೆ, ಅವರು ಈ ಕೆಲಸ ಮಾಡ್ತಾ ಇದ್ದಾರೆ. ಅವರು ನಾನು ಹೇಳಿದೆ, ನಮ್ಮ ಶಾಲೆಯಲ್ಲಿ ಊರಲ್ಲಿ ಬಡ ಮಕ್ಕಳಿದ್ದಾರೆ, ಅವರಿಗೆ ನೋಟ್ಬುಕ್ ಎಲ್ಲ ಕೊಡಬೇಕು ಅಂತ ಹೇಳಿದ್ಮೇಲೆ ಆಯಿತು ಕೊಡುವ ಅಂತ ಹೇಳಿದ್ದಾರೆ. ಅವರು ಅಂಗನವಾಡಿಗೂ ಕೊಟ್ಟಿದ್ದಾರೆ. ನೀವು ಅವರನ್ನ ಅವ್ರು ಕೊಟ್ಟಿದ್ದವರನ್ನ ನೆನ್ಪಿಟ್ಕೊಳ್ಬೇಕು. ಯಾಕಂದ್ರೆ ಇದೊಂದು ಶಾಲೆಗಾಗಿ ಅವ್ರು ನೋಡಿ, ಇದು ಒಂದೇ ಅಲ್ಲ, ಸುಮಾರು ಶಾಲೆಗೆ ಅವರು ಕೊಟ್ಟು ಬಡ ಮಕ್ಕಳಿಗೆಲ್ಲ ಸುಮಾರು ಅವ್ರು ಮಾಡ್ತಾ ಇದ್ದಾರೆ. ನರೇಂದ್ರ ಬಾಳಾ ದೇಸಾಯಿ ಅವ್ರ ತಾಯಿ ಹೆಸರು, ತಾಯಿ ಅಂದ್ರೆ ಶ್ರೇಷ್ಠ ಅವರಿಗೆ. ಆ ತಾಯಿ ಎಲ್ಲೂ ಅವರು ಹೆಸರು ಹೇಳುದಿಲ್ಲ, ನಾವು ಬೇಕಾದ್ರೆ ಅವರು ಎಲ್ಲೂ ತಂದೆ ಹೆಸರು ಹೇಳುದಿಲ್ಲ. ಹಾಗೆ ಇದೇ ಶಾಲೆಯಲ್ಲಿ ಅವರೊಂದು ಟ್ಯಾಂಕ್ ಕೊಡುಗೆ ಕೊಟ್ಟಿದ್ದಾರೆ, ನಿಮ್ಗೆ ಗೊತ್ತಿರಬೇಕು. ಮತ್ತೆ ಏನಾದರೂ ಆದ್ರೆ ಮೊದಲು ಅವರು ಆ ಕೊರೋನಾ ಟೈಮಲ್ಲಿ ಎಲ್ಲ ಸುಮಾರು ಜನರಿಗೆಲ್ಲ ಕಿಟ್ ಎಲ್ಲ ಕೊಟ್ಟು ನಮ್ಮ ಧಾರವಾಡದಲ್ಲಿ ಅವರು ಆದರ್ಶ ವ್ಯಕ್ತಿಯಾಗಿದ್ದಾರೆ. ಅವರು ನೀವು ಈಗ ಬುಕ್ ಕೊಟ್ಟಿದ್ದಂದ್ರೆ ಅದೇ ಇಲ್ಲ, ಯಾಕಂದ್ರೆ ಅವರು ತಮ್ಮ ಜೀವನದ ಕಥೆಯನ್ನು ಒಂದು ಬಾಯಿ ಅದು ಮೊನ್ನೆ ಹೇಳಿದ್ರು ಹಿಂದೂ ಸ್ಕೂಲ್ ಬಾಯಿ. ಅವರಿಗೆ ನೀವು ಮೊಬೈಲ್ ನೋಡಿದಿರಿ, ಬಾಡಿಚೀಲ ನೋಡಿದಿರಿ, ಬುಕ್ ನೋಡಿದ್ರೆ ಅದು ನರೇಂದ್ರ ದೇಸಾಯಿ ಶಾಲೆಗೆ ಬರುವಾಗ ಅವ್ರ ಹತ್ರ ಏನೂ ಇರಲಿಲ್ಲ, ಯಾರೂ ಅವರಿಗೆ ಒಂದು ಪಟ್ಟಿ ಕೊಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ ಆಗಿತ್ತು. ಆದರೂ ಅವರೆಲ್ಲ ಅದನ್ನ ಪರಿಸ್ಥಿತಿ ಬೇರೆ ಮಕ್ಕಳಿಗೆ ಬರಬಾರ್ದು ಅಂತ ಅವ್ರ ಒಂದೇ ಉದ್ದೇಶ ಇತ್ತು. ಅದಕ್ಕಾಗಿ ಅವರು ಇದೆಲ್ಲ ಮಾಡ್ತಾ ಇದ್ದಾರೆ. ಒಂದು ಚಾರಿಟೇಬಲ್ ಟ್ರಸ್ಟ್ ಮಾಡಿ ಸ್ಕೂಲ್ ಹುಡುಗರಿಗಾಗಿ ಇದೆಲ್ಲ ಪಠ್ಯಪುಸ್ತಕ ಕೊಡುವುದು ಅದೆಲ್ಲ ಒಂದು.
ಗೋವಾ ಕನ್ನಡ ಸಮಾಜದ ನೂತನ ಪದಾಧಿಕಾರಿಗಳ ಸಭೆ, ಸದಸ್ಯತ್ವ ಅಭಿಯಾನ.
ಹೊರನಾಡ ಗೋವೆಯಲ್ಲಿ ಕನ್ನಡ ಭಾಷೆ, ಕನ್ನಡ ಸಂಸ್ಕೃತಿ ಹಾಗೂ ಕನ್ನಡತನದ ಈ ಪರಂಪರೆಯನ್ನು ಉಳಿಸಿಕೊಂಡು ಹೋಗುವ ಸಲುವಾಗಿ ಗೋವಾ ರಾಜಧಾನಿ ಪಣಜಿಯಲ್ಲಿರುವ ಗೋವಾ ಕನ್ನಡ ಸಮಾಜ ಸತತವಾಗಿ ಶ್ರಮಿಸುತ್ತಿದೆ. ಅಂದಿನಿಂದ ಸಾಕಷ್ಟು ಜನ ಹಿರಿಯರು ಈ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿಕೊಂಡು ಬಂದಿದ್ದಾರೆ. ಮುಂದೆಯೂ ಕೂಡ ಎಲ್ಲರ ಸಹಕಾರದಲ್ಲಿ ಗೋವಾ ಕನ್ನಡ ಸಮಾಜದ ಮೂಲಕ ಗೋವಾದಲ್ಲಿ ಕನ್ನಡ ಭಾಷೆ ಸಂಸ್ಕೃತಿಯನ್ನು ಉಳಿಸಿಕೊಂಡು ಹೋಗಲು ಈ ಕನ್ನಡದ ತೇರನ್ನು ಎಳೆದು ಸಾಗೋಣ ಎಂದು ಗೋವಾ ಕನ್ನಡ ಸಮಾಜದ ಅಧ್ಯಕ್ಷ ಅರುಣ್ ಕುಮಾರ್ ನುಡಿದರು. ಪಣಜಿಯಲ್ಲಿರುವ ಗೋವಾ ಕನ್ನಡ ಸಮಾಜದ ಕಚೇರಿಯಲ್ಲಿ ಕರೆದಿದ್ದ ನೂತನ ಪದಾಧಿಕಾರಿಗಳ ಕಾರ್ಯಕಾರಿ ಸಭೆಯನ್ನುದ್ದೇಶಿಸಿ ಅವರು ಮಾತನಾಡುತ್ತಿದ್ದರು. ಕಳೆದ ಹಲವು ವರ್ಷಗಳ ಕಾಲ ಗೋವಾ ಕನ್ನಡ ಸಮಾಜದ ಕಾರ್ಯದರ್ಶಿಯಾಗಿ ನಾನು ಕೆಲಸ ನಿರ್ವಹಿಸಿದ್ದೇನೆ. ಒಂದರ್ಥದಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡುವುದು ಸುಲಭ, ಆದರೆ ಅಧ್ಯಕ್ಷರಾಗಿ ಕೆಲಸ ಮಾಡುವುದು ಎಂದರೆ ತುಂಬ ದೊಡ್ಡ ಜವಾಬ್ದಾರಿ. ಇಂತಹ ದೊಡ್ಡ ಜವಾಬ್ದಾರಿಯನ್ನು ಇದೀಗ ನಮ್ಮ ಸಮಾಜವು ನನಗೆ ನೀಡಿದೆ. ಗೋವಾ ಕನ್ನಡ ಸಮಾಜದ ಸದಸ್ಯತ್ವದ ಪಡೆದುಕೊಳ್ಳದೇ ಇದ್ದರೆ ಅಂಥವರು ಆಜೀವ ಸದಸ್ಯತ್ವ ಪಡೆದುಕೊಳ್ಳಬೇಕು ಎಂದು ಅರುಣ್ ಕುಮಾರ್ ನುಡಿದರು. ನೂತನವಾಗಿ ಆಯ್ಕೆಯಾದ ಕಾರ್ಯಕಾರಿ ಸಮಿತಿಯ ಪದಾಧಿಕಾರಿಗಳು ಹಾಗೂ ಸದಸ್ಯರಿಗೆ ಗೋವಾ ಕನ್ನಡ ಸಮಾಜದ ಅಧ್ಯಕ್ಷ ಅರುಣ್ ಕುಮಾರ್ ವಿವಿಧ ಜವಾಬ್ದಾರಿಗಳನ್ನು ನೀಡಿದರು. ಸಮಾಜದ ಕಾರ್ಯಕ್ರಮಗಳ ಬರವಣಿಗೆ, ಮಾಧ್ಯಮ ಪ್ರಕಟಣೆ, ವಾಟ್ಸಪ್ ಮತ್ತು ಫೇಸ್ಬುಕ್ ಮೂಲಕವಾಗಿ ನಮ್ಮ ಎಲ್ಲ ಸದಸ್ಯರಿಗೆ ಮತ್ತು ಕನ್ನಡಿಗರಿಗೆ ಗೋವಾ ಕನ್ನಡ ಸಮಾಜದ ಎಲ್ಲ ಕಾರ್ಯಚಟುವಟಿಕೆಗಳ ವಿವರ ತಲುಪುವಂತೆ ಮಾಡುವುದು. ಕನ್ನಡ ಸೇವೆಗಾಗಿ ಕನ್ನಡ ಸಮಾಜ ಸಕ್ರಿಯವಾಗಿ ಕಾರ್ಯ ಮುಂದುವರಿಸಿಕೊಂಡು ಹೋಗಲು ಎಲ್ಲ ಪದಾಧಿಕಾರಿಗಳು ಸಕ್ರಿಯವಾಗಿರುವುದು ಮತ್ತು ಎಲ್ಲ ಸಭೆ ಕಾರ್ಯಕ್ರಮಗಳಿಗೆ ಕಡ್ಡಾಯವಾಗಿ ಹಾಜರಾಗುವುದು ಸೇರಿದಂತೆ ವಿವಿಧ ವಿಷಯಗಳಿಗೆ ಸಂಬಂಧಿಸಿದಂತೆ ಗೋವಾ ಕನ್ನಡ ಸಮಾಜದ ಅಧ್ಯಕ್ಷ ಅರುಣ್ ಕುಮಾರ್ ಜವಾಬ್ದಾರಿಯನ್ನು ಪದಾಧಿಕಾರಿಗಳಿಗೆ ನೀಡಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಗೋವಾ ಕನ್ನಡ ಸಮಾಜದ ಉಪಾಧ್ಯಕ್ಷ ಶ್ರೀನಿವಾಸ್ ಪೈ, ಅಖಿಲಾ ಕುರಂದವಾಡ್, ಕಾರ್ಯದರ್ಶಿ ಶ್ರೀಕಾಂತ್ ಲೋಣಿ, ಸಹಕಾರ್ಯದರ್ಶಿ ಪ್ರಹ್ಲಾದ್ ಗುಡಿ, ಗಣೇಶ್ ಹೆಗಡೆ, ಖಜಾಂಚಿ ಸಂದೇಶ್ ಗಾಡವಿ, ನಿಕಟಪೂರ್ವಾಧ್ಯಕ್ಷ ಮಲ್ಲಿಕಾರ್ಜುನ್ ಬದಾಮಿ, ಸದಸ್ಯರಾದ ಶ್ಯಾಮ್ ಸುದ್ದೀನ್ ಸೊಲ್ಲಾಪುರ್, ನಿರಂಜನ್, ನೀರಜ್ ದಿವಾಕರ್, ಸಿಜಿ ಕಣ್ಣೂರ್, ಪ್ರಕಾಶ್ ಭಟ್ ಉಪಸ್ಥಿತರಿದ್ದು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಮಂಡಿಸಿದರು. ಗೋವಾ ಕನ್ನಡ ಸಮಾಜದ ಕಾರ್ಯದರ್ಶಿ ಶ್ರೀಕಾಂತ್ ಲೋಣಿ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರಿ ಕೊನೆಯಲ್ಲಿ ವಂದನಾರ್ಪಣೆಗೈದರು. ND city ಪ್ಲಸ್ಗಾಗಿ ಪ್ರಕಾಶ್ ಭಟ್, ಗೋವಾ.
ಕೆಲಸ ಅಂತ ಹೇಳಿದ್ರೆ ನೀವು ಎಷ್ಟು ಗಂಟೆಗೂ ಮಾಡಿ ಫೋನ್ ಮಾಡಿ ಹೇಳಿದರೆ ಯಾವುದು ನನ್ನ ಹತ್ರ ಆಗೋದಿಲ್ಲ ಅಂತ ಒಂದು ಇವತ್ತಿನವರೆಗೆ ಯಾವತ್ತೂ ಹೇಳಿಲ್ಲ. ಅವ್ರ ಹತ್ರ ಅವ್ರು ಬೇಕಾದಷ್ಟು ಅವ್ರದ ಒಡನಾಡಿಗಳಿದ್ದಾರೆ, ಸ್ಟಾಫ್ಗಳಿದ್ದಾರೆ, ಅವ್ರ ಕೆಲಸದವರಿದ್ದಾರೆ, ಅವ್ರ ಜೊತೆಲಿ ಆ ಸಹಪಾಠಿಗಳು ಅವ್ರ ಜೊತೆ ಕಳಿಸ ಮಾಡಿಸುವಂಥವ್ರು. ಹಾಗಾಗಿ ಅವರಿಗೆ ಇವರು ವಿನಂತಿ ಮಾಡ್ಕೊಂಡಿದ್ರು. ಯಾಕೆಂದರೆ ಖಜಾಂಚಿ ಕಾರ್ಯದರ್ಶಿ ಹಾಗೆ, ಖಜಾಂಚಿ ಹಾಗೆ, ಕಾರ್ಯದರ್ಶಿ ಕೆಲಸ.
ಸುಪಾ ರಾಮನಗರದಲ್ಲಿ ಅದ್ದೂರಿಯಾಗಿ ಸ್ವಾತಂತ್ರ್ಯೋತ್ಸವ ಆಚರಣೆ. ಜೋಯಿಡಾ ತಾಲೂಕಿನ ಸೂಪಾ ರಾಮನಗರದ ಗ್ರಾಮ ಪಂಚಾಯಿತಿಯಲ್ಲಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ರಾಮನಗರ, ಶ್ರೀರಾಮ್ ಇಂಗ್ಲಿಷ್ ಮೀಡಿಯಂ ಶಾಲೆ ರಾಮನಗರ, ಸರ್ಕಾರಿ ಪ್ರೌಢಶಾಲೆ ರಾಮನಗರ, ಪಶು ಇಲಾಖೆ, ಸರ್ಕಾರಿ ಆಸ್ಪತ್ರೆ, ಪೊಲೀಸ್ ಇಲಾಖೆ, Canara Bank, Mount Carmel English School Ramanagara, Vasathi Nilaya Kittur Rani Chennamma ಶಾಲೆ ಎಲ್ಲರೂ ಸೇರಿ 78ನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ರಾಮನಗರ ಅಧ್ಯಕ್ಷರಾದ ಶಿವಾಜಿ ಗೋಸಾವಿ ಮಾತನಾಡಿ ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭ ಕೋರಿದರು. ಶಾಲಾ ಮಕ್ಕಳು ಸ್ವತಂತ್ರದ ಕುರಿತು ಭಾಷಣ ಮಾಡಿದರು. ಶಾಲೆಯ ಬಾಲಕರು ಬಾಲಕಿಯರು ಕೈಯಲ್ಲಿ ಧ್ವಜ ಹಿಡಿದು ಮೆರವಣಿಗೆ ಮಾಡಿ ಭಾರತಾಂಬೆಯ ಜಯಘೋಷಿಸಿದರು.
अपनी जान की बाजी लगाई, तब जाकर हमें स्वतंत्रता मिली है। और मैं उन सारे स्वतंत्रता सेनानियों को हर दिन याद करना चाहिए, न कि केवल आज के दिन। और मैं उन सारे स्वतंत्रता सेनानियों को नमन करता हूँ और मेरे इस छोटे से भाषण को पूर्ण विराम देता हूँ। जय हिंद, जय भारत।
नरेंद्र मोदी हे आमच्या देशाचं नेतृत्व करत आहेत आणि आपल्या देशाला एक प्रगतीपथावरती न्यायला।
बोलो भारत माता की। वंदे वंदे वंदे। आजाद हिंद
जिंदाबाद।
आजाद हिंद आजाद हिंद कौमी नारा, कौमी नारा,
जिंदाबाद। जिंदाबाद। वंदे मातरम।
कौमी नारा।
वंदे मातरम।
सेवा दल, सेवा दल, सेवा दल। विश्राम।